ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಮಂದಪಾಲನು ಪತ್ನಿ ಪುತ್ರರನ್ನು ನೆನೆಸಿಕೊಂಡು ಚಿಂತಿಸುತ್ತಿರಲು ಲಪಿತೆಯ ಅಸೂಯಾ ವಾಕ್ಯಗಳು. ಅಗ್ನಿಯು ಆರಿಹೋದ ಮೇಲೆ ತಮ್ಮನ್ನು ನೋಡುವುದಕ್ಕಾಗಿ ಬಂದ ಮಂದಪಾಲನನ್ನು ಆತನ ಭಾರ್ಯೆಯು ಪುತ್ರರು ನಿರಾಕರಿಸಿದುದು ಎಂಬ ಇನ್ನೂರ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮಂದಪಾಲನು ಅಗ್ನಿಯನ್ನು ಬೇಡಿಕೊಂಡಿದ್ದರು ಅವರಿಗೆ ಏನಾಗಿರುವುದು, ಅಂದರೆ ತನ್ನ ಪತ್ನಿ ಪುತ್ರರಿಗೆ ಏನಾಗಿರುವುದು ಎಂದು ಅವನು ಸದಾ ಚಿಂತಾಕುಲನಾಗಿದ್ದನು. ಆ ದುಃಖದಿಂದ ಲಪಿತೆಯನ್ನು ಕುರಿತು, ಲಪಿತೆ, ಅಗ್ನಿಯು ಪ್ರಬಲವಾಗಿ ಗಾಳಿಯು ವೇಗದಿಂದ ಬೀಸಿದರೆ ನಮ್ಮ ಸಣ್ಣ ಮಕ್ಕಳು ಹೇಗೆ ನ ತಮ್ಮನ್ನು ಕಾಪಾಡಿಕೊಳ್ಳಬಲ್ಲವು? ನನ್ನ ಮಕ್ಕಳಿಗೆ ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಾರದು. ಅಂತಹ ಕಷ್ಟದಲ್ಲಿ ಅವರ ತಾಯಿಯು ಆ ಪುತ್ರರನ್ನು ಕಾಪಾಡಲು ಶಕ್ತಳಲ್ಲ. ಕಾಪಾಡತಕ್ಕ ಬೇರೆ ಯಾರನ್ನೂ ಕಾಣದೆ ದುಃಖದಿಂದ ಎಷ್ಟು ಕೊರಗುವಳೋ ಕಾಣೆನು. ನನ್ನ ಪುತ್ರರಾದರೂ ಇನ್ನೂ ಹಾರಲಾರರು. ಆ ಮಕ್ಕಳನ್ನು ನೋಡಿ ಆಕೆಯು ಹೇಗೆ ರೋದಿಸುವಳು? ನನ್ನ ಪುತ್ರನಾದ ಜರತಾರಿ ಏನಾದನು? ಸಾರಿಸೃಕ್ವನು ಏನಾದನು? ಸ್ತಂಭಮಿತ್ರನ ಗತಿಯೇನು? ದ್ರೋಣನ ಸ್ಥಿತಿಯು ಹೇಗಿರುವುದು? ದಿಕ್ಕುಗೆಟ್ಟ ಆ ಜರಿತೆಯು ಏನಾಗಿರುವಳು ಎಂದು ಪ್ರಲಾಪಿಸಿದನು. ಹೀಗೆ ಅಡಿಗಡಿಗೆ ಹೇಳಿಕೊಳ್ಳುತ್ತಿದ್ದ ಮಂದಪಾಲ ಮಹರ್ಷಿಯನ್ನು ಕುರಿತು ಲಪಿತೆಯು ಮಾತ್ಸರ್ಯದಿಂದ, ಪ್ರಿಯ, ನೀನು ಆ ಪುತ್ರರನ್ನು ಕುರಿತು ವ್ಯಸನ ಪಡಬೇಕಾದುದೇಕೋ ಕಾಣೆನು. ಅವರು ಬ್ರಹ್ಮತೇಜಸ್ಸುಳ್ಳ ಮಹಾತ್ಮರಾದ ಋಷಿಗಳೆಂದು ನೀನೇ ತಿಳಿಸಿರುವೆ. ಅಂಥವರಿಗೆ ಅಗ್ನಿಯಿಂದ ಭಯವೆಲ್ಲಿಯದು? ಅಲ್ಲದೆ ನೀನು ಮೊದಲೇ ಅವರಿಗಾಗಿ ಅಗ್ನಿಯನ್ನು ಪ್ರಾರ್ಥಿಸಿದೆ. ಮಹಾತ್ಮನಾದ ಅಗ್ನಿಯು ಹಾಗೆಯೇ ಆಗಲೇ ಎಂದು ನಿನಗೆ ಪ್ರತಿಜ್ಞೆ ಮಾಡಿರುವನು. ದಿಕ್ಪಾಲಕನಾದ ಅಗ್ನಿಯು ಆಡಿದ ಮಾತಿಗೆ ತಪ್ಪುವವನಲ್ಲ. ನೀನು ಆ ಚಿಂತೆಯನ್ನು ಬಿಟ್ಟು ಸುಮ್ಮನಿರು. ಅಲ್ಲದೆ ನಿಜವಾಗಿ ನೋಡಿದರೆ ಈಗ ನಿನಗೆ ನಿನ್ನ ಪುತ್ರರ ಚಿಂತೆಯಿಲ್ಲ, ನಿನಗೆ ಅವರ ಅವಶ್ಯಕತೆಯೂ ಇಲ್ಲ. ನೀನು ನನ್ನ ವೈರಿಯಾದ ಆ ಜರಿತೆಯ ವಿಷಯವನ್ನು ನೆನೆಸಿಕೊಂಡೇ ಪರಿತಪಿಸುತ್ತಿರುವೆ ಎಂಬುದು ನಿಶ್ಚಯವು. ನಿನಗೆ ಆಕೆಯಲ್ಲಿದ್ದಷ್ಟು ಪ್ರೇಮವು ನನ್ನಲ್ಲಿ ಇಲ್ಲವೆಂಬುದು ನಿಶ್ಚಯವು. ಇಷ್ಟ ಜನರಲ್ಲಿ ಪ್ರೀತಿಯಿಲ್ಲದ ಕೇವಲ ಪಕ್ಷಪಾತ ಬುದ್ಧಿಯುಳ್ಳವನ ಪಕ್ಷಪಾತ ಬುದ್ಧಿಯುಳ್ಳವನು ತನ್ನನ್ನು ಪೀಡಿಸುತ್ತಿದ್ದರೆ ಅದನ್ನು ನೋಡುತ್ತಿರುವುದು ಶಕ್ತನಾದವನಿಗೆ ಉಚಿತವಲ್ಲ. ಆದುದರಿಂದ ನೀನು ಯಾರಿಗಾಗಿ ಪರಿತಾಪ ಪಡುತ್ತಿರುವೆಯೋ ಆ ಜರಿತೆಯ ಬಳಿಗೆ ಹೋಗು. ನಾನು ದುಷ್ಟನಾದ ಗಂಡನನ್ನು ಆಶ್ರಯಿಸಿದ ಹೆಂಗಸಿನಂತೆ ಅನಾಥಳಾಗಿ ಸಂಚರಿಸುವೆನು. ನೀನು ಹೋಗು ಎಂದಳು.
ಅದನ್ನು ಕೇಳಿ ಮಂದಪಾಲನು, ನೀನು ನೆನೆಸಿರುವಂತೆ ನಾನು ಪ್ರವರ್ತಿಸಿದವನಲ್ಲ. ಕೇವಲ ಪುತ್ರ ಸಂತಾನಕ್ಕಾಗಿಯೇ ನಾನು ಈ ಲೋಕದಲ್ಲಿ ಇರುವೆನು. ನನ್ನ ಸಂತತಿಯಾದ ಆ ಮಕ್ಕಳು ಈ ಕಷ್ಟ ದಶೆಯಲ್ಲಿ ಇರುವರು. ಇನ್ನು ಮೇಲೆ ದೊರಕುವ ವಸ್ತುವಿಗಾಗಿ ಕೈಗೆ ದೊರಕುವ ದೊರಕಿದ ವಸ್ತುವನ್ನು ಇನ್ನು ಮೇಲೆ ದೊರಕುವ ವಸ್ತುವಿಗಾಗಿ ಕೈಗೆ ದೊರಕಿದ ವಸ್ತುವನ್ನು ಬಿಟ್ಟು ಬಿಡತಕ್ಕವನು ತಿಳಿಗೇಡಿಯೇ. ಅಂಥವನು ಲೋಕದಲ್ಲಿ ಅವಮಾನಕ್ಕೆ ಗುರಿಯಾಗುವನು. ನೀನು ನಿನಗೆ ಇಷ್ಟ ಬಂದಂತೆ ಮಾಡು. ಆ ಈ ಅಗ್ನಿಯು ಮೇಲೆ ಮೇಲೆ ವೃಕ್ಷಗಳನ್ನೆಲ್ಲ ಆವರಿಸಿಕೊಂಡು ಮೊದಲೇ ಕಳವಳಗೊಂಡಿರುವ ನನ್ನ ಮನಸ್ಸನ್ನು ಮತ್ತಷ್ಟು ಸಂತಾಪಗೊಳಿಸಿ ಅಮಂಗಳಕರವಾದ ಸೂಚನೆಗಳನ್ನು ಕಾಣಿಸುತ್ತಿದೆ ಎಂದನು. ಆಗ ಪತಿಪ್ರೇಮವುಳ್ಳ ಲಪಿತೆಯು ವ್ಯಸನಪಟ್ಟು ಆತನನ್ನು ಕುರಿತು ಸಮಾಧಾನ ವಾಕ್ಯಗಳನ್ನಾಡಿದಳು. ಶಾರಂಗಕ ಪಕ್ಷಿಗಳಿದ್ದೆಡೆಯಿಂದ ಅಗ್ನಿಯು ದೂರ ಹೋದ ಮೇಲೆ ಜರಿತೆಯು ತನ್ನ ಮಕ್ಕಳ ಮೇಲಿನ ವಾತ್ಸಲ್ಯದಿಂದ ತಿರುಗಿ ಅವುಗಳ ಬಳಿಗೆ ಬಂದು ಅವು ಅಗ್ನಿಯಿಂದ ತಪ್ಪಿ ಸುರಕ್ಷಿತವಾಗಿರುವುದನ್ನು ನೋಡಿದಳು. ತಾಯಿಯನ್ನು ಕಂಡೊಡನೆ ಅವುಗಳ ಕಣ್ಣುಗಳಲ್ಲಿ ಧಾರೆಯಾಗಿ ನೀರು ಹರಿಯಲಾರಂಭಿಸಿತು. ಆಗ ಜರಿತೆಯು ಪುತ್ರ ಪ್ರೇಮದಿಂದ ಅವುಗಳನ್ನು ದೃಷ್ಟಿಸಿ ನೋಡಿದಳು. ಹಾಗೆ ನೋಡಿದರೂ ಅವು ಬದುಕಿರುವ ವಿಷಯದಲ್ಲಿ ನಂಬಿಕೆಯಿಲ್ಲದೆ ಅವುಗಳಲ್ಲಿ ಒಂದೊಂದರ ಸಮೀಪಕ್ಕೂ ಹೋಗಿ ಅದರ ತಲೆಯನ್ನು ಸವರಿ ಅದನ್ನು ಮುತ್ತಿಕ್ಕಿ ಬರುತ್ತಿದ್ದಳು. ಪುತ್ರ ವಾತ್ಸಲ್ಯದಿಂದ ಅವುಗಳನ್ನು ಅಪ್ಪಿಕೊಂಡು ಮುತ್ತಿಟ್ಟಳು. ಜನಮೇಜಯ ರಾಜ, ಇಷ್ಟರಲ್ಲಿ ಅಲ್ಲಿಗೆ ಮಂದಪಾಲನು ಬಂದನು. ಆದರೆ ಆ ಮಕ್ಕಳಲ್ಲಿ ಯಾರೂ ಆತನನ್ನು ಸಂತೋಷದಿಂದ ಆದರಿಸಲಿಲ್ಲ. ಆದರೆ ಅವೆಲ್ಲವೂ ಸೇರಿ ಆಗ, ಹೇಗಿದ್ದರೂ ಅವನು ಗುರು, ಅದರಲ್ಲಿಯೂ ತಪಸ್ವಿ, ಅವನ ಪ್ರಭಾವದಿಂದಲೇ ನಾವು ಬದುಕಿದೆವು, ಅವರ ಅನುಗ್ರಹಕ್ಕಾಗಿ ಅವರಿಗೆ ನಮಸ್ಕರಿಸುವೆವು ಎಂದವು. ತನ್ನ ಪುತ್ರರ ಆ ವಾಕ್ಯಗಳನ್ನು ಕೇಳಿ ಮಹಾ ತಪಸ್ವಿಯು ಗೌತಮ ಗೋತ್ರೋದ್ಭವನೂ ಆದ ಆ ಮಂದಪಾಲನು ತನ್ನ ಪ್ರೇಮ ಪುತ್ರರನ್ನು ಅಪ್ಪಿಕೊಂಡು ಅವರ ತಲೆಯನ್ನು ಆಘ್ರಾಣಿಸಿ ವಾತ್ಸಲ್ಯದಿಂದ ಒಬ್ಬೊಬ್ಬ ಮಗನನ್ನು ಹೆಸರು ಹಿಡಿದು ಕರೆದನು. ಜರಿತೆಯನ್ನು ಸಮಾಧಾನಗೊಳಿಸಿದನು. ಅವರಲ್ಲಿ ಒಬ್ಬೊಬ್ಬರನ್ನು ಹಲವು ಬಾರಿ ಮಾತನಾಡಿಸಿದನು. ಆದರೆ ಅವರಲ್ಲಿ ಯಾರೂ ಆ ಋಷಿಯೊಡನೆ ಕೆಟ್ಟ ಮಾತನ್ನಾಗಲಿ ಒಳ್ಳೆಯ ಮಾತನ್ನಾಗಲಿ ಆಡಲಿಲ್ಲ. ಆಗ ಮಂದಪಾಲನು ಜರಿತೆಯನ್ನು ಕುರಿತು, ಓ ಜರಿತೆ, ಇವರಲ್ಲಿ ನನ್ನ ಹಿರಿಯ ಮಗನು ಯಾವನು, ಎರಡನೆಯವನಾವನು, ಮಧ್ಯದವನಾವನು, ಕಡೆಯ ಮಗನಾವನು? ನಾನು ದುಃಖಿತನಾಗಿ ನಿನ್ನನ್ನು ಪ್ರಶ್ನೆ ಮಾಡುತ್ತಿದ್ದರೂ ನೀನು ಪ್ರತ್ಯುತ್ತರ ಕೊಡದಿರುವುದೇಕೆ? ನಾನು ಅಗ್ನಿಯ ಬಳಿಯಲ್ಲಿ ಮಾಡಬೇಕಾದ ನನ್ನ ಕರ್ತವ್ಯವನ್ನು ಮಾಡಿದೆನು, ಆದರೂ ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲ ಎಂದನು.
ಹೀಗೆ ಹೇಳಿ ಆತನು ತನ್ನ ಪತ್ನಿಯನ್ನು ಅಪ್ಪಿಕೊಂಡನು. ಆಗ ಜರಿತೆಯು, ಹೋಗು, ನನ್ನನ್ನು ಅನಾಥಳನ್ನಾಗಿ ಮಾಡಿ ಯಾವ ಸ್ತ್ರೀಯ ಬಳಿಗೆ ಹೋದೆಯೋ ಯೌವನವತಿಯಾದ ಆ ಲಪಿತೆಯ ಬಳಿಗೆ ಹೋಗು. ಹಿರಿಯ ಮಗನಿಂದ ನಿನಗೆ ಆಗಬೇಕಾದುದೇನು? ಅವನಿಗೆ ಚಿಕ್ಕವನಿಂದ ನಿನಗೇನು ಉಪಯೋಗವು? ಮೂರನೆಯವನಾಗಲಿ ಕಡೆಯವನಾಗಲಿ ಇನ್ನು ನಿನಗೇಕೆ ಎಂದಳು. ಆಗ ಮಂದಪಾಲನು, ಪ್ರಿಯೆ, ಸ್ತ್ರೀಯರಿಗೆ ಪರಪುರುಷ ಸಮಾಗಮಕ್ಕಿಂತಲೂ ಪರಲೋಕದಲ್ಲಿ ಅವರ ಪುರುಷಾರ್ಥವನ್ನು ಕೆಡಿಸುವುದು ಬೇರೊಂದಿಲ್ಲ. ಈ ಲೋಕದಲ್ಲಿ ಸಮತಿ ಇರುವುದಕ್ಕೆ ಸಮಾನವಾಗಿ ಸ್ತ್ರೀಯರ ಪುರುಷಾರ್ಥವನ್ನು ಕೆಡಿಸುವುದು ಬೇರೊಂದಿಲ್ಲ. ಸಮತಿ ಇರುವುದು ದ್ವೇಷವೆಂಬ ಅಗ್ನಿಯನ್ನು ಹತ್ತಿಸುವುದು, ಮನೋವೇದನೆಯನ್ನು ಹೆಚ್ಚಿಸುವುದು. ಸುವ್ರತೆಯು ಲೋಕಪ್ರಸಿದ್ಧಳು ಆದ ಅರುಂಧತಿಯೇ ಮಹಾತ್ಮನಾದ ವಸಿಷ್ಠನಲ್ಲಿ ಸಂದೇಹಪಟ್ಟಳು. ಪರಿಶುದ್ಧಾಂತರಂಗನು ಯಾವಾಗಲೂ ತನ್ನ ಪ್ರಿಯದಲ್ಲಿಯೂ ಹಿತದಲ್ಲಿಯೂ ಆಸಕ್ತನು, ನಿಯಮಾಚರಣೆಗಳಲ್ಲಿ ವೀರನು, ಸಪ್ತಋಷಿಗಳಲ್ಲಿ ಒಬ್ಬನು ಆದ ಮುನಿಶ್ರೇಷ್ಠನನ್ನೇ ಆಕೆಯು ಅವಮಾನಗೊಳಿಸಿದಳಷ್ಟೇ. ಆ ಕೋಪದಿಂದ ಆಕೆಗೆ ಹೊಗೆ ಹಿಡಿದಂತೆ ಕಣ್ಣುಗಳು ಕೆಂಪಾಗಲು ಆತನ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಲೂ ಕಾಣಿಸಿಕೊಳ್ಳದೆಯೂ ಅಲಂಕರಿಸಿಕೊಳ್ಳದೆಯೂ ಸಂದೇಹ ನಿಮಿತ್ತಗಳನ್ನು ಹುಡುಕುತ್ತಿದ್ದಳು. ಅಂತಹ ಕೋಪದಿಂದ ಆಕೆಯು ಹೊಗೆಯಿಂದ ಕೂಡಿದ ಬೆಂಕಿಯಂತೆಯೂ ಅಶುಭ ಸೂಚನೆಯಂತೆಯೂ ಒಂದು ಸಲ ಕಾಣಿಸುತ್ತಲೂ ಮತ್ತೊಂದು ಸಲ ಕಾಣಿಸದೆಯೂ ಇರುವ ಒಂದು ಸಣ್ಣ ನಕ್ಷತ್ರವಾಗಿರುವಳು. ಪುತ್ರ ವ್ಯಾಮೋಹದಿಂದ ನಾನು ಇಲ್ಲಿಗೆ ಬಂದಿರುವೆನು. ಹೀಗಿರುವಾಗ ವಸಿಷ್ಠನಲ್ಲಿ ಅರುಂಧತಿಯು ಹೇಗೋ ಹಾಗೆ ನೀನು ನನ್ನನ್ನು ನಡೆಸುತ್ತಿರುವೆ. ಪುರುಷನು ಯಾವಾಗಲೂ ಭಾರ್ಯೆ ಎಂಬ ನಂಬಿಕೆಯನ್ನು ಇಟ್ಟುಕೊಳ್ಳಕೂಡದು. ಪುತ್ರವತಿಯರಾದ ಸ್ತ್ರೀಯರು ತಮ್ಮ ಪತಿಗಳ ಸೇವೆಯಲ್ಲಿ ಹೆಚ್ಚು ಆದರವನ್ನು ತೋರಿಸುವುದಿಲ್ಲ ಎಂದನು. ಇದನ್ನು ಕೇಳಿ ಆತನ ಮಕ್ಕಳೆಲ್ಲರೂ ಆತನನ್ನು ಪೂಜಿಸಲು ಪ್ರಾರಂಭಿಸಿದರು. ಆತನು ಕೂಡ ಅವರಿಗೆ ನಂಬಿಕೆಯನ್ನು ಹುಟ್ಟಿಸಿ ಪ್ರೀತಿಯಿಂದ ಮಾತನಾಡುತ್ತಿದ್ದನು. ಇದು ಐನು ಇನ್ನೂರ ಐವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.